ಯೋಗವು ದೇಹ ಮತ್ತು ಮನಸ್ಸಿನ ಒತ್ತಡವನ್ನ ಕಡಿಮೆ ಮಾಡಿ ವಿಶ್ರಾಂತಿಯನ್ನ ಉತ್ತೇಜಿಸುವ ಮೂಲಕ ನಮ್ಮ ಸಂಪೂರ್ಣ ದೇಹದ ಯೋಗಕ್ಷೇಮವನ್ನ ಹೆಚ್ಚಿಸುತ್ತದೆ. ದೈಹಿಕ, ಮಾನಸಿಕ ಆರೋಗ್ಯ ವೃದ್ಧಿಸುವಲ್ಲಿ ಯೋಗದ ಪಾತ್ರ ಅತ್ಯಂತ ಮಹತ್ವದಾಗಿದೆ. ಈ ನಿಟ್ಟಿನಲ್ಲಿ ಯೋಗಾಭ್ಯಾಸದ ಪ್ರಯೋಜನ ಹಾಗೂ ಯೋಗ ನಿದ್ರೆಯ ಕುರಿತಾದಂತಹ ಅತಿ ಪ್ರಮುಖ ವಿಚಾರಗಳು ಇಲ್ಲಿವೆ.
ದೇಹ ಮನಸ್ಸಿನ ಆರೋಗ್ಯ ಸುಧಾರಣೆಗೆ ಯೋಗ. ದೈಹಿಕ ಮಾನಸಿಕ ಆರೋಗ್ಯ ವೃದ್ಧಿಸುವಲ್ಲಿ ಯೋಗದ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಯೋಗವು ಪ್ರಾಚೀನ ಭಾರತದ ಅಮೂಲ್ಯ ಕೊಡುಗೆಗಳಲ್ಲಿ ಒಂದು. ಯೋಗವನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನ ಸುದೀರ್ಘ ಕಾಲದವರೆಗೆ ಕಾಪಾಡಿಕೊಳ್ಳಬಹುದು. ತಲತಲಾಂತರದಿಂದ ಬಂದಿರುವ ಯೋಗವು ಶತಮಾನಗಳ ಹಿಂದಿನ ಹಳೆಯ ಅಭ್ಯಾಸವಾಗಿದೆ. ಇದು ಆರೋಗ್ಯ ಮತ್ತು ವಿಶ್ರಾಂತಿಯನ್ನ ಉತ್ತೇಜಿಸಲು ದೇಹ, ಉಸಿರು ಮತ್ತು ಮನಸ್ಸನ್ನು ಒಗ್ಗೂಡಿಸುತ್ತದೆ. ದೇಹ ಮತ್ತು ಮನಸ್ಸಿನ ಸಾಮರ್ಥ್ಯವನ್ನ ವೃದ್ಧಿಸಲು ಇದು ಆರೋಗ್ಯಕರ ಜೀವನ ಶೈಲಿಗೆ ನಮ್ಮನ್ನ ಉತ್ತೇಜಿಸುತ್ತದೆ. ಒತ್ತಡದ ಬದುಕಿನಲ್ಲಿ ಆಂತರಿಕ ಶಾಂತಿ ಮತ್ತು ಸಮತೋಲನದ ಜೀವನಕ್ಕೆ ಇದು ದಾರಿಯನ್ನ ತೋರುತ್ತೆ. ಯೋಗವು ದೇಹ ಮತ್ತು ಮನಸ್ಸಿನ ಒತ್ತಡವನ್ನ ಕಡಿಮೆ ಮಾಡಿ ವಿಶ್ರಾಂತಿಯನ್ನ ಉತ್ತೇಜಿಸುವ ಮೂಲಕ ನಮ್ಮ ಸಂಪೂರ್ಣ ದೇಹದ ಯೋಗಕ್ಷೇಮವನ್ನ ಹೆಚ್ಚಿಸುತ್ತೆ. ಇದನ್ನ ಎಲ್ಲ ವಯಸ್ಸಿನವರು ಕೂಡ ಮಾಡಬಹುದು. ಯೋಗದ ನಿರಂತರ ಅಭ್ಯಾಸದಿಂದಾಗಿ ನಮ್ಮಲ್ಲಿ ಸಾವಧಾನತೆ, ಆಂತರಿಕ ಶಾಂತಿ ಮತ್ತು ಸುತ್ತಲಿನ ಪ್ರಪಂಚದೊಂದಿಗೆ ಆಳವಾದ ಸಂಪರ್ಕವನ್ನ ಬೆಳೆಸಲು ಸಾಧ್ಯವಾಗುತ್ತೆ. ಯೋಗವು ವೈಯಕ್ತಿಕ ಅಭಿವೃದ್ಧಿ ಮತ್ತು ಸ್ವಯಂ ಆರೈಕೆಗಾಗಿ ಸಮಗ್ರ ಸಾಧನವಾಗಿದೆ. ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಅನುಭವಿಸಲು ಯೋಗವು ಎಲ್ಲ ವಯಸ್ಸಿನವರು, ಹಿನ್ನೆಲೆಯುಳ್ಳವರನ್ನ ಪ್ರೋತ್ಸಾಹಿಸುತ್ತೆ. ಆರೋಗ್ಯಕರ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳುವ ಮತ್ತು ವೇಗದ ಜಗತ್ತಿನಲ್ಲಿ ಸಮತೋಲನವನ್ನ ಕಂಡುಕೊಳ್ಳುವ ಪ್ರಾಮುಖ್ಯತೆಯನ್ನ ಇದು ನೆನಪಿಸುತ್ತೆ. ವಿಶ್ವದಾದ್ಯಂತ ಜನರನ್ನ ಒಗ್ಗೂಡಿಸಿ ಸಮುದಾಯದಲ್ಲಿ ಶಾಂತಿ, ಸಾಮರಸ್ಯ ಉತ್ತೇಜಿಸುವಲ್ಲಿಯೂ ಕೂಡ ಒಂದು ರೀತಿಯಾಗಿ ಯೋಗ ಪ್ರಮುಖ ಪಾತ್ರ ವಹಿಸುತ್ತೆ. ಯೋಗವು ಭಾರತದ ಪ್ರಾಚೀನ ಸಂಪ್ರದಾಯದ ಅಮೂಲ್ಯ ಕೊಡುಗೆಯಾಗಿದೆ. ಇದು ಮನಸ್ಸು ಮತ್ತು ದೇಹದ ಏಕತೆ, ಆಲೋಚನೆ ಮತ್ತು ಕ್ರಿಯೆ, ಸಂಯಮ ಮತ್ತು ಈಡೇರಿಕೆ, ಮನುಷ್ಯ ಮತ್ತು ಪ್ರಕೃತಿ, ಆರೋಗ್ಯ ಮತ್ತು ಯೋಗಕ್ಷೇಮದ ನಡುವಿನ ಸಾಮರಸ್ಯಕ್ಕೆ ಸಮಗ್ರ ವಿಧಾನವಾಗಿದೆ. ಯೋಗದ ಪ್ರಾಚೀನ ಬೇರುಗಳು ಮತ್ತು ಆಧುನಿಕ ರೂಪಾಂತರಗಳೊಂದಿಗೆ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮಕ್ಕೆ ಸಮಗ್ರ ವಿಧಾನವನ್ನು ನೀಡುತ್ತೆ. ಅಭ್ಯಾಸವು ಸಮತೋಲನ ಮತ್ತು ಆಂತರಿಕ ಶಾಂತಿಯ ಪ್ರಜ್ಞೆಯನ್ನು ಬೆಳೆಸಲು ಸಾವಧಾನತೆ, ಉಸಿರಾಟದ ತಂತ್ರಗಳು ಮತ್ತು ದೈಹಿಕ ಭಂಗಿಗಳನ್ನ ಒತ್ತಿ ಹೇಳುತ್ತದೆ. ಯೋಗ ನಿದ್ರೆ ಮಾನಸಿಕ ಸಮಸ್ಯೆ, ನಿದ್ರಾಹೀನತೆ ನಿವಾರಣೆ. ಎಲ್ಲರೂ ನಿರಾಯಾಸವಾಗಿ ಮಾಡಬಹುದಾದ ಪ್ರಯೋಜನಕಾರಿ ಭಂಗಿ. ಯೋಗ ನಿದ್ರೆ ಮನಸ್ಸಿಗೆ, ದೇಹಕ್ಕೆ ವಿಶ್ರಾಂತಿ ನೀಡುವ ಅತ್ಯುತ್ತಮ ಪರಿಹಾರ.
ಯೋಗ ನಿದ್ರೆ ಮಾಡಿ ಎದ್ದಾಗ ನಮ್ಮೆಲ್ಲ ಮಾನಸಿಕ ಒತ್ತಡ ಕಡಿಮೆಯಾಗಿರುವುದು ನಮ್ಮ ಅನುಭವಕ್ಕೆ ಬರುತ್ತೆ. ಮನಸ್ಸಿಗೆ ದೇಹಕ್ಕೆ ಹೊಸ ಹುಮ್ಮಸ್ಸು ಮರಳುತ್ತದೆ. ಈ ಯೋಗ ನಿದ್ರೆಯನ್ನ ಎಲ್ಲರೂ ಮಾಡಬಹುದೇ? ಈ ಯೋಗ ನಿದ್ರೆ ಮಾಡೋದಕ್ಕೆ ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕೇ ಅನ್ನುವುದರ ಬಗ್ಗೆಯೇ ಹೇಳ್ತೀವಿ ನೋಡಿ. ಅಂದಹಾಗೆ ಯೋಗ ನಿದ್ರೆ ಯಾರು ಬೇಕಾದ್ರೂ ಮಾಡಬಹುದು. ಯೋಗದಲ್ಲಿ ಹಲವಾರು ಆಸನಗಳಿವೆ. ಎಲ್ಲ ಆಸನಗಳನ್ನ ಎಲ್ಲರಿಗೂ ಕೂಡ ಮಾಡೋಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಈ ಯೋಗ ನಿದ್ರೆ ಆ ರೀತಿಯಲ್ಲ. ಯಾರು ಬೇಕಾದ್ರೂ ಕೂಡ ಈ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಿ ವಿಶ್ರಾಂತಿಯನ್ನ ಪಡೆಯಬಹುದು. ಯೋಗ ನಿದ್ರೆಯನ್ನ ನೀವು ಮಾಡೋದಾದ್ರೆ ಸರಿಯಾದ ರೀತಿಯಲ್ಲಿ ಮಾಡ್ಬೇಕು. ಯೋಗ ನಿದ್ರೆಗೆ ಜಾರುವ ಮುನ್ನ ಸ್ವಲ್ಪ ವ್ಯಾಯಾಮ ಮಾಡ್ಬೇಕು. ಕಠಿಣ ಯೋಗಾಸನಗಳನ್ನ ಮಾಡೋದಕ್ಕೆ ಸಾಧ್ಯವಾಗದಿದ್ರೆ ಕನಿಷ್ಠ ಸರಳ ಯೋಗಾಸನಗಳನ್ನಾದ್ರೂ ಮಾಡಿ. ಇಲ್ಲದಿದ್ರೆ ವಾಕ್ ಮಾಡಿ ಬಂದ ಮೇಲೆ ಕೂಡ ನೀವು ಯೋಗ ನಿದ್ರೆ ಅಭ್ಯಾಸ ಮಾಡಬಹುದು. ಯೋಗ ನಿದ್ರೆ ಅಂದ್ರೆ ನಮ್ಮ ದೇಹದ ಪ್ರತಿಯೊಂದು ಭಾಗದ ಮೇಲೆ ಗಮನ ಹರಿಸಬೇಕು, ವಿಶ್ರಾಂತಿಗೆ ಜಾರಬೇಕು, ಆದರೆ ನಿದ್ದೆ ಮಾಡಬಾರದು. ಹೀಗೆ ಯೋಗ ನಿದ್ರೆಗೆ ಸಂಪೂರ್ಣ ಜಾರುವಾಗ ನಮಗೆ ಹೊರಗಿನ ಯಾವ ಶಬ್ದವೂ ಕಿವಿ ಮೇಲೆ ಬೀಳೋದಿಲ್ಲ. ಮನಸ್ಸು ಒಂದು ಕಡೆ ಕೇಂದ್ರೀಕೃತವಾಗಿರುತ್ತೆ. ಈ ರೀತಿ ಯೋಗ ನಿದ್ರೆ ಮಾಡುವಾಗ ಒಬ್ಬರು ಅದರ ಬಗ್ಗೆ ಹೇಳುವಂತಿರಬೇಕು. ಇಲ್ಲದಿದ್ರೆ ಆಧುನಿಕ ಟೆಕ್ನಾಲಜಿ ಮೂಲಕ ಕೂಡ ಇನ್ಸ್ಟ್ರಕ್ಷನ್ ಪಡಿಬಹುದು. ಹೀಗೆ ವಿಶ್ರಾಂತಿಯ ಭಾವಕ್ಕೆ ಜಾರಿದ ಮೇಲೆ ನಂತರ ನಿಧಾನಕ್ಕೆ ನಮ್ಮ ದೇಹದ ಒಂದೊಂದೇ ಭಾಗದ ಮೇಲೆ ಗಮನ ಹರಿಸಬೇಕು. ಕಾಲಿನ ಬೆರಳುಗಳು ಎಂದಾಗ ಕಾಲಿನ ಬೆರಳು ಅಲ್ಲಾಡಿಸಬೇಕು, ಕೈ ಬೆರಳು ಎಂದಾಗ ಕೈ ಬೆರಳನ್ನ ಅಲ್ಲಾಡಿಸಬೇಕು. ಹೀಗೆ ಸಂಪೂರ್ಣವಾಗಿ ಎಚ್ಚರವಾಗಬೇಕು. ಆದ್ರೆ ಕಣ್ಣುಗಳನ್ನ ತೆರೆಯಬಾರದು. ನಿಧಾನಕ್ಕೆ ಎದ್ದು ಕೂತು ಪ್ರಾರ್ಥನೆ ಮಾಡಿ ಕೈಗಳನ್ನ ಉಜ್ಜಿ ಆ ಬಿಸಿಯನ್ನ ಕಣ್ಣಿಗೆ ಒತ್ತಿ ನಂತರ ಅಂಗೈಯನ್ನ ಕಣ್ತೆರೆದು ನೋಡಬೇಕು. ಈ ಯೋಗ ನಿದ್ರೆಯನ್ನ ಹದಿನೈದು ನಿಮಿಷ ಮಾಡಿದ್ರೆ ತುಂಬಾನೇ ವಿಶ್ರಾಂತಿ ಅನಿಸುತ್ತೆ. ನಿದ್ದೆ ಕಡಿಮೆ ಮಾಡೋರು ಇದನ್ನ ಅಭ್ಯಾಸ ಮಾಡಿದ್ರೆ ದೇಹಕ್ಕೆ ತುಂಬಾನೇ ವಿಶ್ರಾಂತಿ ಸಿಗತ್ತೆ. ಇನ್ನು ಯೋಗ ನಿದ್ರೆ ಮಾನಸಿಕ ಒತ್ತಡ ಕಡಿಮೆ ಮಾಡಲು ಅತ್ಯುತ್ತಮವಾದ ಪರಿಹಾರ. ಹೌದು, ತುಂಬಾ ಜನರು ಅತಿಯಾದ ಮಾನಸಿಕ ಒತ್ತಡದಿಂದಾಗಿ ನಿದ್ರೆ ಮಾತ್ರೆಯ ಮೊರೆ ಹೋಗ್ತಾರೆ. ಅಲ್ಲದೆ ಅತಿಯಾದ ಮಾನಸಿಕ ಒತ್ತಡದಿಂದಾಗಿ ಅನೇಕ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ಉಂಟಾಗ್ತವೆ. ಆದ್ದರಿಂದ ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೊಳ್ಳೋದು ತುಂಬಾನೇ ಅವಶ್ಯಕ. ಅದಕ್ಕೆ ಈ ಯೋಗ ನಿದ್ರೆ ಸಹಾಯ ಮಾಡುತ್ತೆ. ನಿದ್ರಾಹೀನತೆ ಸಮಸ್ಯೆ ಇರೋರಿಗೆ ಆ ಸಮಸ್ಯೆಯಿಂದ ಹೊರಬರಲು ಇದು ತುಂಬಾನೇ ಪ್ರಯೋಜನಕಾರಿ. ಯೋಗ ನಿದ್ರೆ ಮನಸ್ಸಿನಲ್ಲಿದ್ದ ಭಯ, ಬೇಡದ ಚಿಂತೆ ಎಲ್ಲವನ್ನು ಕೂಡ ಹೊರಹಾಕತ್ತೆ. ಹೀಗಾಗಿ ಮನಸ್ಸಿಗೆ ವಿಶ್ರಾಂತಿಯ ಅನುಭವ ಉಂಟಾಗತ್ತೆ. ಇದರಿಂದಾಗಿ ಮಾನಸಿಕ ಆರೋಗ್ಯ ಚೆನ್ನಾಗಿರತ್ತೆ, ಏಕಾಗ್ರತೆ ಹೆಚ್ಚಾಗತ್ತೆ, ಯೋಚನಾ ಸಾಮರ್ಥ್ಯ ಕೂಡ ಹೆಚ್ಚಾಗತ್ತೆ. ಈ ಯೋಗ ನಿದ್ರೆ ಅಭ್ಯಾಸ ಮಾಡೋದ್ರಿಂದಾಗಿ ನಮ್ಮ ಮನಸ್ಸಿನಲ್ಲಿನ ಗೊಂದಲಗಳು ಕೂಡ ಕಡಿಮೆಯಾಗ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.